ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಸದಾಚಾರ ನಿರೂಪಣೆ ಎಂಬ 20ನೆಯ ಹಾಗೂ ಕೊನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಪ್ರಮಾಣ ನಿರೂಪಣೆಯನ್ನು ಮಾಡುತ್ತಾ ವಸಿಷ್ಠರು ತತ್ವಗಳಿಗೆ ಅರ್ಥ ಅಥವಾ ವ್ಯಾಖ್ಯಾನ ಮಾಡುವಾಗ ಪ್ರಮಾಣವಾಗಿ ಬಳಸುವ ಉಪಮಾನಗಳನ್ನು ತತ್ವವನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಮಾತ್ರವೇ ಬಳಸಿಕೊಳ್ಳಬೇಕೇ ಹೊರತು ವಿಪರೀತ ಅರ್ಥವನ್ನು ಕಲ್ಪಿಸಿಕೊಳ್ಳಬಾರದು. ವಿಪರೀತ ಅರ್ಥವನ್ನು ಕಲ್ಪಿಸಿ ನಮ್ಮ ಸ್ವಾನುಭವವನ್ನು ಮಲಿನಗೊಳಿಸಿಕೊಳ್ಳಬಾರದು. ಯುಕ್ತಿಯನ್ನು ಹಿಡಿದು ತಿಳಿಯಬೇಕಾದುದನ್ನು ತಿಳಿದುಕೊಳ್ಳಬೇಕು. ಅನರ್ಥವನ್ನು ಕಲ್ಪಿಸಿಕೊಂಡು ವ್ಯರ್ಥವಾದಗಳಲ್ಲಿ ತೊಡಗಬಾರದು. ಅವಿಚಾರದಿಂದ ಇಲ್ಲದುದು ಇರುವಂತೆ ಭಾಸವಾಗುವುದು. ವಿಚಾರವು ಜ್ಞಾನದಿಂದ ಸತ್ಯದ ದರ್ಶನ ಮಾಡಿಕೊಡುವುದು. ಆತ್ಮವನ್ನು ಪಡೆದ ನಂತರ ಆ ವಿಚಾರವೂ ಇದ್ದು ಇಲ್ಲದಂತಿರುವುದು. ಈ ರೀತಿಯಾಗಿ ಶ್ರೀರಾಮನಿಗೆ ಹೇಳಿದಂತಹ ವಸಿಷ್ಠರು ಮುಂದುವರೆದು ಈ ಸರ್ಗದಲ್ಲಿ ಸದಾಚಾರ ನಿರೂಪಣೆಯನ್ನು ಮಾಡುತ್ತಿರುವರು. ವಸಿಷ್ಠರು ಹೇಳುತ್ತಾರೆ, ಉಪಮಾನಗಳಲ್ಲಿ ಸರ್ವಾಂಶಗಳಲ್ಲಿಯೂ ಸಾದೃಶ್ಯವಿರಬೇಕು ಎನ್ನುವುದಾದರೆ ಉಪಮಾನಕ್ಕೂ ಉಪಮೇಯಕ್ಕೂ ಭೇದವೇನು? ಅದರಿಂದ ಉಪಮಾನಗಳಲ್ಲಿ ಮುಖ್ಯವಾದ ಅಂಶದಲ್ಲಿ ಮಾತ್ರ ಸಾದೃಶ್ಯವನ್ನು ತೆಗೆದುಕೊಳ್ಳಬೇಕು. ಲೋಕದಲ್ಲಿ ಯಾವ ಯಾವನು ಯಾವ ಯಾವ ಗುಣದಿಂದ ವಿರಾಜಿಸುತ್ತಿರುವನೋ, ಇತರರಿಗಿಂತ ಅಸಾಧಾರಣನಾಗಿರುವನೋ ಅವನವನಿಂದ ಆಯಾ ಗುಣಗಳನ್ನು ಆದಷ್ಟು ಬೇಗ ಸಂಪಾದಿಸಿ ತನ್ನ ಬುದ್ಧಿಯನ್ನು ಬೆಳೆಸಿಕೊಳ್ಳಬೇಕು. ಆ ಮಹಾಪುರುಷತೆ ಎಂಬುದು ಶಮಾದಿ ಗುಣಗಳಿಂದ, ಮನಸ್ಸಿನ ಶಾಂತಿ ಮುಂತಾದ ಗುಣಗಳಿಂದ ಕೂಡಿರುವುದು. ಆದರೂ ರಾಮ, ಅದೂ ಕೂಡ ಸಮ್ಯಕ್ ಜ್ಞಾನವಿಲ್ಲದೆ, ಅಂದರೆ ಸರಿಯಾದ ಜ್ಞಾನವಿಲ್ಲದೆ ಸಿದ್ಧಿಯನ್ನು ಹೊಂದಲಾರದು. ಸತ್ಪುರುಷರ ಆಚರಣದಲ್ಲಿರುವ ಶಮಾದಿಗಳು ಜ್ಞಾನದಿಂದ ವೃದ್ಧಿಯನ್ನು ಪಡೆಯುವವು. ಮಳೆಯಾದಾಗ ಹೊಸ ಪೈರುಗಳು ಚೆನ್ನಾಗುವಂತೆ ಜ್ಞಾನದಿಂದ ಇವು, ಅಂದರೆ ಶಮಾದಿ ಜ್ಞಾನದಿಂದ ವೃದ್ಧಿಯನ್ನು ಪಡೆದು ಫಲಪ್ರದಗಳಾಗಿ ಶ್ಲಾಘನೀಯಗಳಾಗುವವು. ಅನ್ನಮಯಗಳಾದ ಯಜ್ಞಗಳಿಂದ ಸಸ್ಯಗಳನ್ನು ಪೋಷಿಸುವ ಒಳ್ಳೆಯ ಮಳೆಯಾಗುವಂತೆ ಶಮಾದಿ ಸದ್ಗುಣಗಳಿಂದ ಸಮ್ಯಕ್ ಜ್ಞಾನವು ಹೆಚ್ಚುವುದು. ಕಮಲಗಳಿಂದ ಕೊಳವು, ಕೊಳದಿಂದ ಕಮಲಗಳು ಪರಸ್ಪರ ವಿವೃದ್ಧವಾಗುವಂತೆ ಜ್ಞಾನದಿಂದ ಶಮಾದಿ ಗುಣಗಳು, ಶಮಾದಿ ಗುಣಗಳಿಂದ ಜ್ಞಾನವು ಅಭಿವೃದ್ಧಿಯಾಗುವುದು. ಅಂದರೆ ಶಾಂತ ಸ್ವಸ್ಥ ಮನಸ್ಸಿನಲ್ಲಿ ಒಳ್ಳೆಯ ಜ್ಞಾನವು ವೃದ್ಧಿಯಾಗುವಂತೆ ಆ ಜ್ಞಾನವು ವೃದ್ಧಿಯಾದಷ್ಟು ಮನಸ್ಸು ಇನ್ನಷ್ಟು ಶಾಂತಿ ಸ್ವಸ್ಥವಾಗುವುದು.
ಸತ್ಪುರುಷರ ಆಚರಣದಿಂದ ಜ್ಞಾನವು, ಜ್ಞಾನದಿಂದ ಸತ್ಪುರುಷರ ಆಚರಣವು ಪರಸ್ಪರ ವೃದ್ಧಿಯನ್ನು ಪಡೆಯುವುದು. ಅಂದರೆ ಸಜ್ಜನ ಸಂಘವನ್ನು ಮಾಡುವುದರಿಂದ, ಸತ್ಪುರುಷರನ್ನು ಸೇವಿಸುವುದರಿಂದ, ಸತ್ಪುರುಷರ ಆಚರಣೆಗಳನ್ನು ನಾವು ಅಳವಡಿಸಿಕೊಳ್ಳುವುದರಿಂದ ನಮ್ಮಲ್ಲಿ ಜ್ಞಾನವು ಹೆಚ್ಚುವುದು. ಈ ಜ್ಞಾನದ ಹೆಚ್ಚುವಿಕೆಯಿಂದಾಗಿಯೇ ಸತ್ಪುರುಷರ ಆಚರಣೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದು. ಶಮಾದಿ ಪ್ರಜ್ಞಾದಿಗಳಿಂದಲೂ ನಿಪುಣವಾದ ಶ್ರವಣಾದಿ ಕ್ರಮದಿಂದಲೂ ಬುದ್ಧಿವಂತನಾದ ಪುರುಷನು ಜ್ಞಾನವನ್ನು ಸದಾಚಾರವನ್ನು ಅಭ್ಯಾಸ ಮಾಡಬೇಕು. ಗಮನಿಸಿ ಕೇಳಬೇಕು. ಶಮ ಪ್ರಜ್ಞಾದಿಗಳಿಂದಲೂ, ಶಮ ಎಂದರೆ ಮನಸ್ಸಿನಲ್ಲಿ ಶಾಂತಿ ಸ್ವಸ್ಥತೆ ಹೊಂದಿರುವುದು, ಪ್ರಜ್ಞೆಯಿಂದ ನಿರಂತರವಾಗಿ ಎಚ್ಚರವಾಗಿದ್ದು ಕೇಳಿಸಿಕೊಳ್ಳುವುದು, ನಿಪುಣವಾದ ಶ್ರವಣಾದಿ ಕ್ರಮದಿಂದಲೂ ಸಂಪೂರ್ಣವಾಗಿ ಕಿವಿಗೊಟ್ಟು ಕೇಳುವಿಕೆಯಿಂದಲೂ ಬುದ್ಧಿವಂತನಾದ ಪುರುಷನು ಜ್ಞಾನವನ್ನು ಸದಾಚಾರವನ್ನು ಅಭ್ಯಾಸ ಮಾಡಬೇಕು. ಜ್ಞಾನವನ್ನು ಸದಾಚಾರವನ್ನು ಜೊತೆ ಜೊತೆಯಲ್ಲಿಯೇ ಅಭ್ಯಾಸ ಮಾಡಬೇಕು. ಅಂದರೆ ಕೇವಲ ಜ್ಞಾನವನ್ನಷ್ಟೇ ಸ್ವೀಕರಿಸುವುದಲ್ಲ, ಸದಾಚಾರವನ್ನು ನಾವು ಬೆಳೆಸಿಕೊಳ್ಳುತ್ತಾ ಹೋಗಬೇಕು. ಅವೆರಡೂ ಕೂಡ ಒಂದಕ್ಕೊಂದು ಪೂರಕ. ಇಲ್ಲದಿದ್ದರೆ ಇವೆರಡರಲ್ಲಿ ಯಾವುದೂ ಸಿದ್ಧಿಸುವುದಿಲ್ಲ. ಹೊಲಗದ್ದೆಗಳನ್ನು ಕಾಯುವ ಹೆಂಗಸರು ಕೈ ಚಪ್ಪಾಳೆಗಳನ್ನು ತಟ್ಟಿಕೊಂಡು ಹಾಡುತ್ತಿದ್ದರೆ ಅದರಿಂದ ಎರಡು ಕಾರ್ಯವಾಗುತ್ತದೆ. ಕೈ ಚಪ್ಪಾಳೆ ತಟ್ಟುವುದರಿಂದ ಹಕ್ಕಿಗಳನ್ನು ಓಡಿಸಿದುದೂ ಆಗುತ್ತದೆ, ಹಾಡಿನ ಸಂತೋಷವೂ ಲಭಿಸುತ್ತದೆ. ಹಾಗೆಯೇ ಜ್ಞಾನ ಮತ್ತು ಸದಾಚಾರ ಇವುಗಳನ್ನು ಸಾಧಿಸಬೇಕೆಂದು ಕೆಲಸ ಮಾಡುವವನಿಗೆ ಮೋಕ್ಷವಾಗಬೇಕು ಎಂಬ ಆಸೆ ಇಲ್ಲದಿದ್ದರೂ, ಅದಕ್ಕಾಗಿ ಮೋಕ್ಷವನ್ನು ಪಡೆಯಬೇಕು ಎಂಬ ಕಾರಣಕ್ಕಾಗಿ ಕೆಲಸ ಮಾಡದಿದ್ದರೂ ಆ ಮೋಕ್ಷವು ತಾನಾಗಿಯೇ ದೊರೆಯುವುದು. ಏಕೆಂದರೆ ಜ್ಞಾನವು ಹೆಚ್ಚಿದಷ್ಟೂ ಕೂಡ ಸದಾಚಾರಗಳನ್ನು ಪಾಲಿಸಬೇಕೆಂಬ ಬುದ್ಧಿ ಬರುವುದು. ಸದಾಚಾರಗಳನ್ನು ಪಾಲಿಸುತ್ತಾ ಹೋದಂತೆಲ್ಲ ಪರಿಶುದ್ಧವಾದ ಜ್ಞಾನವು ನಮ್ಮೊಳಗೆ ಅವತರಣ ಹೊಂದುವುದು. ಸದಾಚಾರ ಕ್ರಮವನ್ನು ಕುರಿತು ಹೇಳಿದನು. ಎಲೆ ರಘುನಂದನನೇ, ಇನ್ನು ಜ್ಞಾನ ಪದ್ಧತಿಯನ್ನು ಕುರಿತು ಹೇಳುವೆನು. ಇದು ಯಶಸ್ಸನ್ನು ಆಯಸ್ಸನ್ನು ತರುವುದು, ಪುರುಷಾರ್ಥವೆಂಬ ಅಂದರೆ ಮೋಕ್ಷವೆಂಬ ಉತ್ತಮ ಫಲವನ್ನು ಕೊಡುವುದು. ಅದರಿಂದ ಬುದ್ಧಿವಂತನಾದವನು, ತಿಳಿದವನು, ಆಪ್ತನು ಆದವನಿಂದ ಈ ಶಾಸ್ತ್ರವನ್ನು ಕೇಳಬೇಕು. ಈಗ ಸದಾಚಾರದ ಕ್ರಮವನ್ನೆಲ್ಲ ಹೇಳಿದ ನಂತರ ನಮ್ಮೊಳಗೆ ಜ್ಞಾನದ ವೃದ್ಧಿಯಾದಂತೆಯೇ ಆ ಜ್ಞಾನವು ಇನ್ನಷ್ಟು ವಿಕಸಿತವಾಗಬೇಕಾದರೆ ತಿಳಿದವರಿಂದ, ಬುದ್ಧಿವಂತರಿಂದ ಶಾಸ್ತ್ರವನ್ನು ಕೇಳಬೇಕು. ಹೇಗೆ? ಸ್ವಸ್ಥ ಮನಸ್ಕನಾಗಿ ಕಿವಿಗೊಟ್ಟು ಕೇಳಬೇಕು. ಬಗ್ಗಡವಾದ ನೀರು ಚಿಲ್ಲದ ಬೀಜದಿಂದ ತಿಳಿಯಾಗುವಂತೆ ಈ ಶಾಸ್ತ್ರವನ್ನು ಕೇಳಿದರೆ, ಅಂದರೆ ಯುಕ್ತಿಯುಕ್ತವಾದ ವಾಕ್ಯಗಳನ್ನು ಕೇಳಿದರೆ ಬುದ್ಧಿಯು ನಿರ್ಮಲವಾಗುವುದು, ಸಾಧನಗಳ ಕಡೆಗೆ ತಿರುಗುವುದು, ಆ ಸಾಧನಗಳ ಬಲದಿಂದ ಪರಮ ಪದವು ಸಿಕ್ಕುವುದು.
ಮುನಿಯ ಮನಸ್ಸು ವೇದ್ಯವನ್ನು ತಿಳಿಯಬೇಕಾದುದನ್ನು ತಿಳಿದರೆ ಸಾಕು, ಅದರ ವಶವಾಗಿ ಮುಂಬರಿದು ಹೋಗಿ ಪರಮ ಪದವನ್ನು ಸೇರುವುದು. ಆ ಮನಸ್ಸು ತಾನು ತಿಳಿಯಬೇಕಾಗಿರುವುದನ್ನು ಯಾವುದನ್ನು ತಿಳಿದರೆ ಅದು ಸ್ವಸ್ಥ ಮನಸ್ಕನಾಗಿ ಆತ್ಮವಿದ್ಯೆಯನ್ನು ಅರಿಯುವಲ್ಲಿ ಸಾಧ್ಯವಾಗುವುದು. ಇಲ್ಲಿ ಮನಸ್ಸು ಕರಣವಾಗಿ ಆತ್ಮವಿದ್ಯೆಯನ್ನು ಅರಿಯಲು ಸಹಾಯ ಮಾಡುವುದು. ಅದು ಮುಂದೆ ಹೋಗಿ ಪರಮಪದವನ್ನು ಸೇರುತ್ತದೆ. ಉತ್ತಮವೋ ಅಖಂಡವೋ ಆದುದು ತಿಳಿದ ಮೇಲೆ, ಅಖಂಡವು ಖಂಡವಿಲ್ಲದ್ದು ಅಂಥದ್ದು ತಿಳಿದ ಮೇಲೆ ಅದನ್ನು ತಿಳಿದವನು ಬಿಡುವುದಿಲ್ಲವಲ್ಲವೇ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಸದಾಚಾರ ನಿರೂಪಣೆ ಎಂಬ 20ನೆಯ ಸರ್ಗ. ಇದರೊಂದಿಗೆ ಮುಮುಕ್ಷು ಪ್ರಕರಣವು ಸಂಪೂರ್ಣವಾಯಿತು. ಶ್ರೀ ದೇವದತ್ತಾಯ ನಮಃ. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.